ಅಣ್ಣ ತಡ್ರಿ.
ಬಾರಲ್ಲಿ ಯಾವ ಕೇಸ್ ಕೇಸ್ ಹಾಕೊಂಡಿಲ್ಲ, ಹನುಮಂತಂದು ಹಾಕೊಂಡು ಓಡಾಡ್ತಿಲ್ಲ, ನಾಚಿಕೆ ಆಗಲ್ಲ ನಿನಗೆ? ಹಾಂ, ಆಂಜನೇಯನ ಭಕ್ತ ಅಂತ ತೋರ್ಸ್ಕೊಂತೀಯ, ಇಂಥದ್ದು ಮಾಡಕ್ಕೆ ಹೇಳ್ತಾನ? ಹಾಂ, ದೇವ್ರ ನಾಮ ತೆಗಿಯೋಕ್ಕೂ ನಾಲಾಯಕ್ ನೀವೆಲ್ಲ. ಅದನ್ನೇ ಹೊರಗಡೆ ಹಾಕೊಂಡಿದ್ಯಾ? ಏನ್ ತೆಗೀರಿ ಅದನ್ನ, ಬಿಚ್ಚಿಸ್ರಿ. ಎಲ್ಲ ದೇವ್ರ ನಾಮ ಬರ್ಸ್ಕೊಳೋದು, ದೇವ್ರದ್ದು ಇದು ಮಾಡ್ಕೊಳೋದು.
ನಮ್ಮ CCB PSIs ಬರ್ತಾ ಇದಾರೆ. ಅವರು left side south sub division, centre north, right side Dharwad. ಇಟ್ಕೊಂಬಿಡಿ ಎಲ್ಲರೂ. ಅವರು ನಮ್ಮ CCB officers ಬರ್ತಾರೆ, ಅದ್ರ ಡೀಟೇಲ್ಸ್ ಕೇಳ್ತಾರೆ. ರೌಡೀಸ್ ಆಲ್ರೆಡಿ ನಿಮಗೆ ಕಂಟ್ರೋಲ್ ರೂಮಿಂದ ಕಳಿಸಿದ್ದಾರೆ, ಆ ಮಾಹಿತಿನ ಅವ್ರಿಗೆ ಕೊಡಿ. ಯಾರು
ಒಪ್ಪ ಸ್ಟಾಪ್. ಸರ್ ಬರ್ರಿ ಸರ್, ಸರ್ ಸೈಡ್ ಬರ್ರಿ.
ನೋಡಿ ಇದರಲ್ಲಿ 1 2 3 4 5 6 7 8 9 11.
Dharwad sub division ಎಲ್ಲರಿಗೂ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447228. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.